ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಈ ದಿನ ನಡೆದಂಥ ಮೊದಲ SA-1 ಪರೀಕ್ಷೆಯ ಪ್ರಥಮ ಭಾಷೆ ಕನ್ನಡ 100 ಅಂಕಗಳಿಗೆ ಪರೀಕ್ಷೆ ಇತ್ತು. ಬೆಳಗ್ಗೆ 10ರಿಂದ ಮಧ್ಯಾಹ್ನ 1:15ವರೆಗೆ ಎಕ್ಸಾಮ್ ಇತ್ತು. ಅದರ ಕೆಲವೊಂದು ಮಾದರಿ ಉತ್ತರಗಳನ್ನು ಡಿಸ್ಕಷನ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡೋಣ ಒನ್ ಬೈ ಒನ್. ಮೊದಲನೇ ಪ್ರಶ್ನೆ ಹೀಗಿದೆ: ಉನ್ಮಾದ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಅದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿದೆ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸುಮ್ಮನೆ. ಮೂರನೇ ಪ್ರಶ್ನೆ ಇಲ್ಲಿ ಉದ್ಧರಣ ಚಿಹ್ನೆ ಬಳಸಬೇಕಾಗುತ್ತೆ. ನಾಲ್ಕನೇ ಪ್ರಶ್ನೆ ಇದಕ್ಕೆ ಸಮಾಸದ ಮೇಲೆ ಕೇಳಿದ್ದಾರೆ, ಕ್ರಿಯಾ ಸಮಾಸ. ಆಮೇಲೆ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಮಾಡಿಯಾನು. ಆರನೇ ಪ್ರಶ್ನೆಗೆ ಸಿ ಚತುರ್ಥಿ. ಬೇಗ ಬೇಗ ಹೋಗ್ತೀನಿ, ಯಾಕಂದರೆ 100 ಮಾರ್ಕ್ಸಿಗೆ ಡಿಸ್ಕಷನ್ ಮಾಡೋದಿದೆ. ಎರಡನೇ ಮೇನಲ್ಲಿ ಇಲ್ಲೇನು ಕೊಟ್ಟಿದ್ದಾರೆ, ಮೊದಲೆರಡು ಪದಗಳಿಗೆ ಇರೋ ಸಂಬಂಧ, ಮೂರನೇ ಪದಕ್ಕೆ ಏನು ಸಂಬಂಧ ಇದೆ ಅದನ್ನು ಬರೀರಿ ಅಂತ ಹೇಳಿದ್ದಾರೆ. ಪಾದುಕ ಹಾವಿಗೆ ಅಂದರೆ ವೈಶಾಖ ಬೇಸಿಗೆ. ತುತ್ತ ತುದಿ ದ್ವಿರುಕ್ತಿ ಆದರೆ ಸತಿಪತಿ ಜೋಡು ನುಡಿ. ಸಹದೇವ ಅಂಕಿತನಾಮ ಅಂದರೆ ಪರ್ವತ ರೂಢನಾಮ. ಅವರಿಗೆ ವ್ಯಂಜನಗಳು 9 ಆದರೆ ಅನುನಾಸಿಕಗಳು 5. ಮೂರನೇ ಮೇನಲ್ಲಿ 1 ಮಾರ್ಕಿನ ಕ್ವಶನ್ 7 ಕೊಟ್ಟಿದ್ದಾರೆ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತ ಕೇಳಿದ್ದಾರೆ. ನಮ್ಮ ಸುತ್ತಮುತ್ತಲರೊಡನೆ ವ್ಯವಹರಿಸೋದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡೋದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಒಂದೊಂದೇ ಕ್ವಶನ್ನ ನಾನು ಫಾಸ್ಟಾಗಿ ಮೂವ್ ಮಾಡ್ತಾ ಹೋಗ್ತೇನೆ. ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಹುಲಿಯ ವೇಗಕ್ಕೆ ಸರಿಯಾಗಿ ಚಾಚು ತಪ್ಪದಂತೆ ತಮ್ಮ ವೇಗವನ್ನು ಹೊಂದಿಸಿಕೊಂಡು ಕುಲಾಲ ಚಕ್ರದಂತೆ ತಿರುಗುತ್ತಿದ್ದರಿಂದ ಶಾನುಭೋಗರಿಗೆ ತಲೆ ಸುತ್ತಲು ಆರಂಭಿಸಿತು. ನಾನು ಹೀಗೆ ಪ್ರಶ್ನೆಗಳನ್ನು ಮೂವ್ ಮಾಡ್ತಾ ಹೋಗ್ತೇನೆ. ಒಂದೊಂದೇ ಒಂದೊಂದೇ ಪ್ರಶ್ನೆಗಳನ್ನ ನೀವು ನೋಡ್ತಾ ಹೋಗಿ. ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗುತ್ತದೆ? ಇಂಜಿನಿಯರ್ಸ್ ದಿನಾಚರಣೆಯನ್ನು ಮಾಡಲಾಗುತ್ತೆ. ಅದು ಸೆಪ್ಟೆಂಬರ್ 15ಕ್ಕೆ ಆಗುವಂಥದ್ದು. ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಇದನ್ನು ಬರೆದವರು ಹಳಕಟ್ಟಿಯವರು, ಹಾಗೂ ಹಳಕಟ್ಟಿಯವರು. ಹಕ್ಕಿಯ ಕಣ್ಣುಗಳು ಯಾವ್ಯಾವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರು. ಆಮೇಲೆ ಹಕ್ಕಿ ಯಾರನ್ನು ಹರಿಸಿದೆ? ಹಕ್ಕಿ ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿದೆ. 17ನೇ ಪ್ರಶ್ನೆ, ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ನಿಂತಿವೆ? ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ಆಮೇಲೆ ನಾಲ್ಕನೇ ಮೇನು, ಇಲ್ಲಿ 2 ಮಾರ್ಕಿನ 10 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಸೊ ಭಾಷೆಗಳನ್ನು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ಥರನಾಗಿ ವಿಭಾಗ ಮಾಡಿದ್ದಾರೆ. ಸೊ ವ್ಯಾವಹಾರಿಕವೆಂದರೆ ಜೀವದ ಭಾಷೆ, ಅದರಲ್ಲಿ ಜನ ಮಾತಾಡ್ತಾರೆ, ವ್ಯವಹರಿಸ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲೀಷ್ ಇದು ಇದಕ್ಕೆ ಉದಾಹರಣೆ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸೊ ಅದು ಸಂಸ್ಕೃತ, ಕನ್ನಡ, ಇಂಗ್ಲೀಷ್, ಪಾಳಿ ಇತ್ಯಾದಿ. ನೆಕ್ಸ್ಟ್ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಸೊ ಈ ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂದರೆ, ಇಲ್ಲಿ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದ್ರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಸೊ ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರಣವರೇಣ್ಯರು, ಚಾಮರಸ, ಕುಮಾರವ್ಯಾಸರಂಥ ಕವಿ ಪುಂಗವರು, ಪುರಂದರದಾಸ, ಕನಕದಾಸರಂಥ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ಹಾಗಾಗಿ ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಿಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಳ್ಳುತ್ತೆ. ಸೊ ನೆಕ್ಸ್ಟು 20ನೇ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಆ ಪಾಠದ ಬಗ್ಗೆ ನೋಡ್ಕೊಳ್ಳಿ. ಸೊ ಮೂರ್ಛೆ ಹೋದಾಗ ಏನೆಲ್ಲ ಘಟನೆ ಆಗುತ್ತೆ ಅದನ್ನು ಇಲ್ಲಿ ಸ್ಕ್ರೀನಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನು ಪಾಸ್ ಮಾಡಿ ಉತ್ತರವನ್ನು ನೋಡ್ಕೊಳ್ಳಿ. ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಸೊ ಅಶೋಕ್ ಪೈ ಏನು ಸಂಶೋಧನಾ ಸತ್ಯವನ್ನು ಹೇಳ್ತಾರೆ. ಸೊ ಇದನ್ನು ಸಹ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ. ಸೊ ಆನ್ಸರ್ ಕೊಟ್ಟಿದ್ದೀನಿ, ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ. ಸೊ ಪ್ರತಿಯೊಂದು ಓದಲಿಕ್ಕೆ ಆಗಲ್ಲ ಸ್ನೇಹಿತರೆ, ಯಾಕಂದರೆ ಸಮಯದ ಅಭಾವ ತುಂಬ ಇರೋದರಿಂದ. ಸೊ ಹಲವಾರು ವಿದ್ಯಾರ್ಥಿಗಳು ಡಿಮ್ಯಾಂಡ್ ಮಾಡಿದರು ಅಂಥೇಳಿ ಈ ಆನ್ಸರ್ ಶೀಟ್ನ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಹಾಗಾಗಿ ಈ ಒಂದು ಸ್ಕ್ರೀನನ್ನು ನೋಡ್ಕೊಳ್ಳಿ. ನೆಕ್ಸ್ಟು 22ನೇ ಪ್ರಶ್ನೆಗೆ, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಾಗಿದೆ? ಸೊ ಇದನ್ನು ಬೇಕಾದ್ರೆ ಓದ್ತೀನಿ. ಮನುಷ್ಯರ ನಡುವೆ ಇರುವ ಸಾಮರಸ್ಯ, ಸ್ನೇಹವು ಜಾತಿ, ಧರ್ಮ, ಭಾಷೆ ಮುಂತಾದ ಭಿನ್ನಾಭಿಪ್ರಾಯಗಳಿಂದ ಏನಾಗಿದೆ, ಬಿದ್ದು ಹೋಗಿದೆ. ಹಾಗಾಗಿ ಈ ಭಿನ್ನಾಭಿಪ್ರಾಯಗಳ ಅಡ್ಡಗೋಡೆಯನ್ನು ಕೆಡವಿ ಹೊಸ ಭರವಸೆಯ ಮೂಲಕ ಮನುಷ್ಯರ ನಡುವೆ ಸೇತುವೆ ಆಗಬೇಕು. ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಅಂತ ಕೇಳಿದರೆ, ಸೊ 4 ಲೈನು ಉತ್ತರವನ್ನು ಕೊಟ್ಟಿದ್ದೇನೆ ಇಲ್ಲಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್ 24ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಸೊ ಭಗತ್ ಸಿಂಗು ಜಲಿಯನ್ ವಾಲಾಬಾಗು ಆ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನು ಹೇಳ್ತಾನೆ ನೋಡಿ. ಇದು ಬಹಳ ಪೂಜನೀಯವಾದ ಮಣ್ಣು. ಏನಂತ ಹೇಳ್ತಾನೆ? ಇದು ಬಹಳ ಪೂಜನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂಥೇಳಿ ಅವನ ತಂಗಿಗೆ ಹೇಳ್ತಾನೆ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಸೊ ಭಗತ್ ಸಿಂಗು ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು ಒಂದು ನಿರ್ಧಾರ ತಗೊಳ್ತಾನೆ. ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತೆ ಅನ್ನೋದು ಅವನ ಒಂದು ನಿರ್ಧಾರ ಆಗಿತ್ತು. ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಥರ ಪರಿಣಾಮ ಬೀರ್ತು? ಸೊ ಈ ಒಂದು ಕೃತಿ ಗಾಂಧೀಜಿ ಮೇಲೆ ಏನು ಪರಿಣಾಮ ಬೀರ್ತು ಅನ್ನೋದನ್ನು ಇಲ್ಲಿ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ, ನೋಡಿ ಸ್ನೇಹಿತರೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ ಅಂತ ಈ ಪ್ರಶ್ನೆ ಸುಮಾರು ಸರಿ SSLC board ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಬೇಕು, ಅವರು ವಿಷಯ ಗ್ರಹಣ ಮಾಡಿಕೊಳ್ಳುವರು. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದು ಸಂಸ್ಕೃತಿ. ಇದನ್ನು ಅವರಿಗೆ ಕೊಟ್ಟಾಗ ದೇಶದ ಪ್ರಗತಿ ಸ್ಥಿರವಾಗುವುದು ಅಂಥೇಳಿ ಹೇಳಿದ್ದಾರೆ. ಸೊ ಐದನೇ ಮೇನು 3 ಮಾರ್ಕಿನ ಪ್ರಶ್ನೆಗಳು. ಸೊ ಎಷ್ಟು 2 ಪ್ರಶ್ನೆ ಕೇಳಿದ್ದಾರೆ ನೋಡೋಣ. ಇಲ್ಲಿ ಏನು ಕೇಳಿದ್ದಾರೆ? ಕವಿ ಪರಿಚಯ ಕೇಳಿದ್ದಾರೆ. DS Jayappagowda, ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ. ಸೊ DS Jayappagowda ಅವರು 1947ರಲ್ಲಿ ಜನಿಸಿದರು. ಇವರು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯವರು. ಸೊ ಅವ್ರ ಬಗ್ಗೆ ಒಂದು ಏನು 3 ಮಾರ್ಕ್ಸಿಗೆ ಕೇಳಿದ್ದಾರೆ ಕವಿ ಪರಿಚಯ. ಸೊ ಅದನ್ನು ನೋಡಿ, ಜಯಪ್ಪ ಗೌಡ. ನೆಕ್ಸ್ಟು ಇನ್ನೊಂದು ಕೇಳಿದ್ದಾರೆ ರನ್ನನ ಬಗ್ಗೆಯೂ ಕೂಡ ಒಂದು ಕವಿ ಪರಿಚಯ ಕೇಳಿದ್ದಾರೆ. ರನ್ನನ ಬಗ್ಗೆ ಇಲ್ಲಿ ಹೇಳಿದ್ದೀನಿ. ಆಮೇಲೆ ಅವ್ರ ಬಗ್ಗೆ ಅವ್ರು ಬರೆದಂಥ ಕೃತಿಗಳು ಏನೇನು ಅವ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟು ಛಂದಸ್ಸಿನ ಬಗ್ಗೆ ಕೊಟ್ಟಿದ್ದಾರೆ. ಛಂದಸ್ಸನ್ನು ಹೆಸರಿಸಿ ಅಂತ, ಇದು ಕಂದ ಪದ್ಯ. ಸೊ ಕೊಟ್ಟಿರುವಂಥದ್ದು ಕಂದ ಪದ್ಯವಾಗಿದೆ. ಇಲ್ಲೇನು ಲಘುಗುರು ಅಂತ ಹಾಕಿದ್ದಾರೆ, ಇದನ್ನೊಂದು ಚೂರು ಅಬ್ಸರ್ವ್ ಮಾಡಿ ನೋಡ್ಕೋಬೋದು. ಆಮೇಲೆ ಅಲಂಕಾರದ ಬಗ್ಗೆ ಕೊಟ್ಟಿದ್ದಾರೆ. ಅಳ್ಳಿರಿಯುತ್ತಿಪ್ಪ ಎಮ್ಮ ಒಡಲ ಬೆಗೆಯ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ. ಸೊ ಅಲಂಕಾರ ಬಂದು ರೂಪಕಾಲಂಕಾರ. ಸೊ ಇಲ್ಲಿ ಲಕ್ಷಣ ಎಲ್ಲ ಕೊಟ್ಟಿದ್ದೀನಿ, ಉಪಮೇಯ, ಉಪಮಾನ, ಸಮನ್ವಯ, ಇವೆಲ್ಲವನ್ನು ನೋಡಿದ ಮೇಲೆ ಇದು ರೂಪಕಾಲಂಕಾರವಾಗುತ್ತೆ ಅಂತ. ನೆಕ್ಸ್ಟು ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೀರಿ ಅಂತ ಹೇಳಿದರೆ, ಮಾತೆ ಮುತ್ತು ಮಾತೆ ಮೃತ್ಯು. ಸೊ ಇಲ್ಲಿ ಒಂದು ಗಾದೆ ಕೊಟ್ಟಿದ್ದಾರೆ. ಸೊ ಏನು ಗಾದೆ ಕೊಟ್ಟಿದ್ದಾರೆ ಅವೆಲ್ಲವನ್ನು ಇಲ್ಲಿ ವಿಸ್ತೃತವಾಗಿ ಕೊಟ್ಟಿದ್ದೀನಿ. ಒಂದೊಂದೇ ಒಂದೊಂದೇ ಪದಗಳನ್ನ ನೋಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಆ ಅರ್ಥ ಆದಮೇಲೆ ನೀವು ಅದ್ರ ಬಗ್ಗೆ ಸ್ವಲ್ಪ ಮನದಟ್ಟು ಮಾಡಿಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಇನ್ನೊಂದು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಸೊ ಮಾತೆ ಮೃತ್ಯು ಅಂತ ಮೊದಲಿಗಾಯಿತು. ಇನ್ನೊಂದು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಇದು ಸರ್ವೇ ಸಾಮಾನ್ಯ ಕಾಮನ್ ಆಗಿರುವಂಥ ಒಂದು ಗಾದೆ ಮಾತು. ಇದರ ಬಗ್ಗೆಯೂ ಕೂಡ ಇಲ್ಲಿ ಸವಿವರವಾಗಿ ಕೊಟ್ಟಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟಿದ್ದೀನಿ. ಸರಿಯಾಗಿ ಬರೆದಿಲ್ಲ ಅಂದರೂ ಕೂಡ ನೆಕ್ಸ್ಟ್ ಎಕ್ಸಾಮ್ಗಳಲ್ಲಿ ಇವೆಲ್ಲವನ್ನು ನೋಡ್ಕೊಳ್ಳಿ.
ನೆಕ್ಸ್ಟು ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಜ್ಞಾನ ಭಂಡಾರ ಭದ್ರವಾಯಿತು. ಸೊ ಸಂದರ್ಭ ಸಹಿತ ವಿವರಿಸಿ ಅಂತ ಹೇಳಿದಾರಲ್ಲ, ಸೊ ಆ ಥರ ಇದು, ಅವೆಲ್ಲವನ್ನು ನೋಡ್ಕೊಳ್ಳಿ. ನೆಕ್ಸ್ಟು ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ಇದರ ಸಂದರ್ಭ ಯಾವ ಸಂದರ್ಭದಲ್ಲಿ ಈ ಒಂದು ವಾಕ್ಯ ಬಂತು ಅದನ್ನು ನೋಡ್ಕೊಳ್ಳಿ. ನಿನಗೊಂದು ಗುಡಿಮನೆ ಕಟ್ತಾ ಇದ್ದೀವಿ ತಾಯಿ, ಸೊ ಇದು ಕೂಡ ಸಂದರ್ಭ ಸಹಿತ ವಿವರಿಸಿ. ಪ್ರೀತಿಯ ಹಣತೆಯ ಹಚ್ಚೋಣ ಅನ್ನೋದು ಒಂದು ಸಂದರ್ಭ ಸಹಿತ ವಿವರಣೆ ಕೊಡುವಂಥ ಪ್ರಶ್ನೆ. ಸೊ ಇಲ್ಲಿ ಯಾವ ಕೃತಿಯಿಂದ ತಗೊಂಡಿದ್ದೀರಿ, ಯಾರು ಹೇಳಿದರು, ಅವೆಲ್ಲವನ್ನು ನೋಡಿ ಸಂದರ್ಭ ಸಹಿತ. ನೆಕ್ಸ್ಟು ತಿಂಗಳಿನೂರಿನ ನೀರನ್ನು ಹೀರಿ ಅಂತ ಕೊಟ್ಟಿದ್ದಾರೆ, ಅದನ್ನು ಚೂರು ನೋಡಿ. ಸೊ ಪ್ರತಿಯೊಂದನ್ನು ಕೂಡ ನಾನು ಇಲ್ಲಿ ಓದಲಿಕ್ಕೆ ಆಗಲ್ಲ, ಯಾಕಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಪೇಷನ್ಸಿ ಇರಲ್ಲ. ಓದ್ತಾ ಹೋದರೆ ಮುಂದಿನ ಪ್ರಶ್ನೆಗಳಿಗೆ ಯಾವುದು, ಮುಂದಿನ ಪ್ರಶ್ನೆಗಳಿಗೆ ಏನು ಉತ್ತರ ಅಂತ ಹುಡುಕುವಂಥ ಒಂದು ಮಟ್ಟಕ್ಕೆ ತಲುಪಿರೋದ್ರಿಂದ ನಾನು ವೇಗವಾಗಿ ನೀವೇ ಅದನ್ನು ಓದ್ಕೊಳ್ಳಿ ಅಂಥೇಳಿ ಹೇಳ್ತಾ ಇರೋದು. ನೆಕ್ಸ್ಟು 38ನೇ ಪ್ರಶ್ನೆಗೆ ಈ ಥರ ಇದೆ, ಇದನ್ನು ನೋಡ್ಕೊಳ್ಳಿ. ಆಮೇಲೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಪದ್ಯ ಭಾಗವನ್ನು ಸಹ ಕೊಟ್ಟಿದ್ದೀನಿ. ಆಮೇಲೆ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಆ ಪದ್ಯದಲ್ಲಿ ಏನಿದೆ ಆ ಸಾರಾಂಶ ಬರೀರಿ ಅಂತ ಹೇಳಿದ್ದಾರೆ. ಜಿ.ಎಸ್. ಶಿವರುದ್ರಪ್ಪ ಬರೆದಿರುವಂಥ ಒಂದು ಪದ್ಯ. ಸೊ ಅದರ ಬಗ್ಗೆ ಏನಿದೆ ಅದನ್ನು ಸಹ ನೋಡಿ. ಸೊ ನೀವೇನಿಲ್ಲ, ಯೂಟ್ಯೂಬಲ್ಲಿ ಓಪನ್ ಮಾಡಬೇಕಾದ್ರೆ ಪಾಸ್ ಮಾಡಿದರೆ ಸಾಕು, ಎಲ್ಲ ಉತ್ತರಗಳು ನಿಮಗೆ ಸಿಗುತ್ತೆ. ಆಮೇಲೆ ಇಲ್ಲಿ ವಿಶ್ವೇಶ್ವರಯ್ಯನವ್ರ ಬಗ್ಗೆ ಕೇಳಿದ್ದಾರೆ, ಅಂದರೆ ಅವರು ಮೈಸೂರಿನಲ್ಲಿ ದಿವಾನರಾಗಿದ್ದಾಗ ಅವರ ಸೇವೆಯನ್ನು ಕುರಿತು ಬರೀರಿ ಅಂತ ಹೇಳಿದ್ದಾರೆ. ಸೊ ಅವೆಲ್ಲವನ್ನು ನಾನಿಲ್ಲಿ ಕೊಟ್ಟಿದ್ದೇನೆ, ಏನೇನು ಮಾಡಿದರು, ಅವರ ಸಾಧನೆ ಏನು, ಅವರ ಹೇಳಿಕೆಗಳೇನು, ಪ್ರತಿಯೊಂದನ್ನು ಸಹ ಇಲ್ಲಿ ಕೊಟ್ಟಿದ್ದೇನೆ. ಅಥವಾ ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಮತ್ತು ನ್ಯಾಯ ವಿಧಾಯಕ ಸಭೆಗಳನ್ನು ಕುರಿತು ಬರೀರಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನೋಡ್ಕೊಳ್ಳಿ. ಇದಾದಮೇಲೆ ಭೀಷ್ಮ ಮತ್ತು ದುರ್ಯೋಧನ ನಡುವೆ ಸಂಭಾಷಣೆಯ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರೋ ಬಗ್ಗೆ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಸಹ ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಆಮೇಲೆ ಇಲ್ಲಿ ಕೊಟ್ಟಿರೋವಂಥ ಒಂದು ಗದ್ಯ ಭಾಗ ಕೊಟ್ಟಿದ್ದಾರೆ, ಇಲ್ಲಿ ಪ್ಯಾಸೇಜ್ ಇದು. ಇದು ನೋಡಿ, ಕೆಳಗೆ ಕೊಟ್ಟಿರೋಂಥ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿದ್ದಾರೆ. ಉತ್ತರವನ್ನು ಸಹ ಕೊಟ್ಟಿದ್ದೇನೆ. ನೆಕ್ಸ್ಟು ಇಲ್ಲಿ ನಿಮ್ಮನ್ನು ಹಾಸನದ ನಿವಾಸಿ ರಾಕೇಶ ಎಂದು ಭಾವಿಸಿಕೊಂಡು ನಿಮ್ಮ ಪ್ರದೇಶದಲ್ಲಿ ಅತಿವೃಷ್ಟಿಯಿಂದಾದ ಅನಾಹುತಗಳಿಗೆ ಪರಿಹಾರ ಕೋರಿ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೀರಿ ಅಂತ ಹೇಳಿದ್ದಾರೆ. 5 ಮಾರ್ಕ್ಸಿಗೆ ಕೇಳಿದ್ದಾರೆ. ಯಾರಿಂದ, ಇವರಿಗೆ, ಸ್ಥಳ, ದಿನಾಂಕ, ಈ ಲೆಟ್ರನ್ನು ನೋಡ್ಕೊಳ್ಳಿ.
ಇಲ್ಲಿ ವಿಷಯ ಇದೆ, ಬಾಡಿಲಿ ಏನು ಬರೆದಿದ್ದಾರೆ ಅದನ್ನೆಲ್ಲ ನೋಡಿ. ಇಂತಿ ತಮ್ಮ ವಿಶ್ವಾಸಿ ರಾಕೇಶ ಹೊರ ವಿಳಾಸ ಅಂತ ಕೊಟ್ಟು ಅದನ್ನು ಪೋಸ್ಟ್ ಮಾಡ್ತೀರಿ. ಅಥವಾ ಇಲ್ಲಿ ನಿಮ್ಮನ್ನು ಬಾಗಲಕೋಟೆ ಸರ್ಕಾರಿ ಪ್ರೌಢಶಾಲೆ ರೂಪಶ್ರೀ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಹಮ್ಮಿಕೊಂಡ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಬಗ್ಗೆ ಧಾರವಾಡದ ಸರ್ಕಾರಿ ಪ್ರೌಢಶಾಲೆ ವಾಸಂಗ ಮಾಡ್ತಿರುವ ಗೌರಿ ಎಂಬ ಹೆಸರಿನ ಗೆಳತಿಗೆ ಪತ್ರವನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಲೆಟರ್ ಫಾರ್ಮ್ಯಾಟ್ ನೋಡ್ಕೊಳ್ಳಿ. ಕ್ಷೇಮಶ್ರೀ ರೂಪಶ್ರೀ, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಬಾಗಲಕೋಟೆ, ಪ್ರೀತಿಯ ಗೆಳತಿ ಗೀತಾಳಿಗೆ ಅಂಥೇಳಿ ಸ್ಟಾರ್ಟ್ ಆಗಿದೆ. ಇವೆಲ್ಲ ನೋಡಿಕೊಂಡು ಇಂತಿ ನಿನ್ನ ಪ್ರೀತಿಯ ಗೆಳತಿ ರೂಪಶ್ರೀ ಗೆ ಗೌರಿ, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ. ಆಮೇಲೆ ಇಲ್ಲಿ ಪ್ರಬಂಧವನ್ನು ಕೇಳಿದ್ದಾರೆ. ಗ್ರಂಥಾಲಯಗಳ ಮಹತ್ವ ತಮಗೆಲ್ಲರಿಗೂ ಗೊತ್ತೇ ಇದೆ, ಆದರೂ ಸಹ ನಾನಿಲ್ಲಿ ಕೊಟ್ಟಿದ್ದೇನೆ. ಗ್ರಂಥಾಲಯಗಳ ಮಹತ್ವ ಎಲ್ಲ ಪಾಯಿಂಟ್ಸು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಏನೇನು ಬೇಕು ಅವೆಲ್ಲವನ್ನು ನೋಡ್ಕೊಳ್ಳಿ. ಅಥವಾ ಶಾಲೆಯಲ್ಲಿನ ಭಾಷಾ ಸಂಘದ ಚಟುವಟಿಕೆಗಳ ಬಗ್ಗೆ ಪ್ರಬಂಧ ಬರೀ ಅಂತ ಕೊಟ್ಟಿದ್ದಾರೆ. ಅದನ್ನು ಸಹ ಇಲ್ಲಿ ನಾನು ಇದನ್ನು ಸುಮಾರು ದಿನಗಳಿಂದ ಏನೆಲ್ಲ ಪ್ರಶ್ನೆಗಳು ಕೇಳ್ಬೋದು ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ಎಕ್ಸಾಮ್ ಬರೆದ ನಂತರ ಎಲ್ಲ ಉತ್ತರಗಳನ್ನು ರೆಡಿ ಮಾಡಿದ್ದೀನಿ. ಸಾಧ್ಯವಾದಷ್ಟು ಸರಿಯಾದ ಉತ್ತರಗಳನ್ನೇ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. Thank you ಸ್ನೇಹಿತರೆ. Will stop the discussion.